ಬಗ್ಗೆ ಶಂಕುಸ್ಥಾಪನೆ ಮಾಡುವಂಥದ್ದಕ್ಕೆ ನಾನು ಬರ್ತಾ ಇದ್ದೆ. ಈ ಸಂದರ್ಭದಲ್ಲಿ ಮಾನ್ಯ ಶ್ರೀನಿವಾಸ್ ಗೌಡರು ನಮ್ಮ ಕುಟುಂಬಕ್ಕೆ ಬಹಳ ಆತ್ಮೀಯರು. ಅವರು ನಮ್ಮ ಸೋದರ ಮಾವ ಚಂದ್ರಾಯ ಗೌಡ್ರಿಗೆ ಬಹಳ ಆತ್ಮೀಯ ಸ್ನೇಹಿತರು. ಮಾನ್ಯ ಬೈರೇಗೌಡರು ಕೂಡ ಬಹಳ ಆತ್ಮೀಯರು. ಹಾಗೂ ನಾವು ರಾಜಕಾರಣ ಪ್ರಾರಂಭ ಮಾಡಿದಾಗ ಅವರು ನಮಗೆ ಮಾರ್ಗದರ್ಶನ ಕೊಟ್ಟಂಥವ್ರು. ನಾವೆಲ್ಲ ಒಟ್ಟಿಗೆ ಅವ್ರ ಜೊತೆಯಲ್ಲಿ ನಿಂತು ಕಷ್ಟ ಸುಖಗಳಲ್ಲಿ ನಾವೆಲ್ಲರೂ ಒಟ್ಟಿಗೆ ಹೋರಾಟ ಮಾಡಿರ್ತಕ್ಕಂಥದ್ದು. ಹಲವಾರು ಸಂದರ್ಭಗಳಲ್ಲಿ ಆ, ಕೆಲವು ರಾಜಕೀಯ ತೊಂದರೆಗಳಾದಂಥ ಸಂದರ್ಭದಲ್ಲಿ ಬಹುಶಃ ನಾವಿಬ್ಬರೇ ಹೊರಗೆ ಉಳಿದು ನಮ್ಮ ಹೋರಾಟವನ್ನ ಮಾಡಿರ್ತಕ್ಕಂಥದ್ದು. ಅದರಿಂದ ನಾನು ಸುಮಾರು ದಿವಸ ಆಗಿತ್ತು ಅವ್ರನ್ನ ಭೇಟಿ ಮಾಡೋಕ್ಕಾಗಿರ್ಲಿಲ್ಲ. ಇವತ್ತು ಕೋಲಾರಕ್ಕೆ ಬರ್ತಾ ಇದ್ದಿದ್ರಿಂದ ನಾನು ಎರಡು ದಿವಸಗಳ ಹಿಂದೆ ಅವ್ರಿಗೆ ಫೋನ್ ಮಾಡಿ ತಾವು ಊರಲ್ಲಿ ಇರ್ತೀರಾ ಅಂತ ಕೇಳಿ ಇರ್ತೀನಿ ಅಂತ ಹೇಳೋದಕ್ಕೆ ಬೆಳಗ್ಗೆ ಬೇಗ ಬಂದು ಅವರನ್ನ ಭೇಟಿ ಮಾಡುವಂಥ ಕೆಲಸ ಆಗಿದೆ. ಯಾಕಂದ್ರೆ ನಮ್ಮ ನಾವೆಲ್ಲರೂ ಒಂದೇ ಕುಟುಂಬ ಇದ್ದಾಗೆ, ಅದರಿಂದ ಅವರನ್ನ ಭೇಟಿ ಮಾಡೋದಕ್ಕೆ ಸೌಹಾರ್ದ ಭೇಟಿಗಾಗಿ ಬಂದಿದ್ದೀನಿ.